Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಿಮಗೆ ದಾಸವಾಳ ಗಿಡದ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಮುಖ್ಯವಾಗಿ ಇದರಲ್ಲಿ ನಾನು ಯಾವ ಪಾಯಿಂಟ್ ತಗೊಂಡಿದ್ದೀನಿ ಅಂದರೆ, ಸಣ್ಣ ಸಣ್ಣ ಗಿಡದಲ್ಲಿ ಹೂವು ಜಾಸ್ತಿ ಬರಬೇಕಿದ್ರೆ ಏನು ಮಾಡಬೇಕಂತ ನಿಮ್ಗೆ ಹೇಳ್ತೀನಿ. ಮುಖ್ಯವಾಗಿ ಮೇನ್ ಪಾಯಿಂಟ್ ಅದು. ಹಾಗೆ ಗುಲಾಬಿ ಈ ದಾಸವಾಳ ಗಿಡದ ಬಗ್ಗೆ ಜಾಸ್ತಿ ಹೂವು ಬರಬೇಕಿದ್ರೆ ಏನು ಮಾಡಬೇಕಂತ ಕೂಡ ನಿಮಗೆ ಕೆಲವೊಂದು ಟಿಪ್ಸ್ ಕೊಡ್ತೀನಿ. ನೀವು ಇವನ್ನೆಲ್ಲ ನೋಡಬೇಕು, ತಿಳ್ಕೊಬೇಕಂತಿದ್ರೆ ಮಾತ್ರ ನನ್ನ ವೀಡಿಯೋನ ಕೊನೆ ತನಕ ಸ್ಕಿಪ್ ಮಾಡಲಾರ್ದೆ ನೋಡಿ. ಹಾಗೆ ನಿಮ್ಗೆ ಏನು ಅನಿಸ್ತಂತ ಕಾಮೆಂಟಲ್ಲಿ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಒಂದು ವೇಳೆ ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಿಂದಾಗಿ ನನಗೆ ಈ ಥರದ ವೀಡಿಯೋಗಳು ಇನ್ನೂ ಹೆಚ್ಚೆಚ್ಚಾಗಿ ಮಾಡಬೇಕಂತ ಮನಸ್ಸು ಬರುತ್ತೆ. ಓಕೆನಾ? ಸರಿ, ಈಗ ವಿಡಿಯೋ ನೋಡೋಣ ಫ್ರೆಂಡ್ಸ್. ನೋಡಿ, ಸ್ಟಾರ್ಟಿಂಗಲ್ಲಿ ತುಂಬ ಜನರ ಪ್ರಾಬ್ಲಮ್ ಏನಿರುತ್ತೆ ಅಂತ, ನರ್ಸರಿಯಿಂದ ಅದು ಗಿಡ ತರ್ತೀವಲ್ಲ ನಾವು, ಆವಾಗ ಅದನ್ನು ರೀಪಾಟ್ ಮಾಡ್ತೀವಿ. ರೀಪಾಟ್ ಮಾಡಿದವಾಗ ತುಂಬ ಮೊಗ್ಗಿರುತ್ತೆ. ನರ್ಸರಿಯಿಂದ ತರಬೇಕಿದ್ರೆ ನಾವು ತುಂಬ ಮೊಗ್ಗು ಹೂವು ಇದ್ದದ್ದು ನೋಡೇ ತಗೊಂಬರ್ತೀವಿ. ಆದರೆ ನಾವು ರೀಪಾಟ್ ಮಾಡಿದ್ರ ಮೇಲೆ ಅಥವಾ ನಮ್ಮ ಮನೇಲಿಟ್ಟವಾಗ ಆ ಮೊಗ್ಗುಗಳೆಲ್ಲ ಹಣ್ಣಾಗಿ ಉದುರಿ ಹೋಗ್ತಾ ಇರತ್ತೆ. ಇಲ್ಲ ಎಲೆಗಳು ಹಣ್ಣಾಗಿಬಿಟ್ಟು ಉದುರಿ ಹೋಗ್ತಾ, ಹಣ್ಣಾಗಿ ಅಂತ ಮೀನಿಂಗ್ ಇಲ್ಲಿ ಏನಂದರೆ ಯೆಲ್ಲೋ ಕಲರ್ ಆಗಿಬಿಟ್ಟು ಉದುರಿ ಹೋಗ್ತಾ ಇರತ್ತೆ. ಇದು ಯಾಕೆ ಅಂತ ಒಂದು ಕ್ವಶನ್ ನಮ್ಮ ತಲೆಯಲ್ಲಿ ಬರ್ತಾ ಇರತ್ತೆ. ಫ್ರೆಂಡ್ಸ್, ನಿಮಗೆ ನಿಮ್ಮ ಮುಂದೆ ಕೂತ್ಕೊಂಡ್ಬಿಟ್ಟು ಇವತ್ತು ನಾನು ಈ ವಿಡಿಯೋ ಎಲ್ಲ ಮಾಡ್ತಾಯಿದ್ದೀನಿ. ಆದರೆ ನಾನು ಕೂಡ ಸ್ಟಾರ್ಟಿಂಗಲ್ಲಿ terracegarden ಸ್ಟಾರ್ಟ್ ಮಾಡಿದಾಗ ಅಥವಾ ಬಾಲ್ಕನಿ ಗಾರ್ಡನ್ ಸ್ಟಾರ್ಟ್ ಮಾಡಿದವಾಗ ಸಿಕ್ಕಾಪಟ್ಟೆ ಗಿಡಗಳನ್ನು ಸಾಯಿಸ್ಬಿಟ್ಟಿದ್ದೀನಿ. ಯಾಕಂತೇಳಿದರೆ ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ನಾವು ಗಿಡ ಗೆಲ್ಲನ್ನು ತೊಗೊಂಬರೋದು, ಅದನ್ನು ಮಣ್ಣಲ್ಲಿ ನೆಡೋದು, ಚಿಗುರು ಬಂದರೆ ಬಂತು, ಇಲ್ಲ ಅಂತೇಳಿ ಸತ್ತೋಗುತ್ತೆ ಅಷ್ಟೇ. ಬಿಟ್ಟರೆ ಈ ಪಾಟಲ್ಲಿ ನೆಡೋದು ಆಗಲಿ ಅಥವಾ ಈ ಗ್ರೋ ಬ್ಯಾಗಲ್ಲಿ ನೆಡೋದಾಗಲಿ, ಪಿಂಚಿಂಗ್ ಮಾಡೋದು, ಪ್ರೂನಿಂಗ್ ಮಾಡೋದು, ಇಂಥದ್ದೆಲ್ಲ ಐಡಿಯಾನೇ ಇಲ್ಲ ನಮಗೆ. ಅದರಿಂದಾಗಿ ಏನಾಗಿರುತ್ತೆ, ನಾನು ಕಲಿಬೇಕಿದ್ರೆ ಬೇಕಾದಷ್ಟು ಗಿಡಗಳನ್ನು ಸಾಯಿಸ್ಬಿಟ್ಟಿದ್ದೀನಿ. ಆಮೇಲೆ ಒಂದೊಂದನ್ನೇ ನಾನು ಕಲ್ತ್ಕೊಂಡಿದ್ದನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆನಾ? ಸರಿ, ಈಗ ನರ್ಸರಿಯಿಂದ ಗಿಡ ತಂದ ತಕ್ಷಣ ಏನು ಮಾಡಬೇಕಂದ್ರೆ, ತುಂಬ ಜನ ಏನು ಮಾಡ್ತಾರೆ, ರೀಪಾಟ್ ಮಾಡ್ತಾರೆ. ಆ ಥರ ಮಾಡಬೇಡಿ. ಯಾವುದೇ ಗಿಡ ತಂದರೂ ಕೂಡ ಕನಿಷ್ಠ ಒಂದು ಹತ್ತು ದಿವಸನಾದರೂ ನಿಮ್ಮನೆ ವಾತಾವರಣಕ್ಕೆ ಆ ಗಿಡಗಳು ಹೊಂದ್ಕೊಳ್ಳುವ ಹಾಗೆ ಅದನ್ನು ಇಡಿ. ಅಂದರೆ ಜಾಸ್ತಿ ಬಿಸಿಲು ಬೀಳಬಾರ್ದು, ಜಾಸ್ತಿ ಗಾಳಿ ಇರಬಾರ್ದು, ಅಂಥ ಪ್ಲೇಸಲ್ಲಿ ನಾವು ನರ್ಸರಿಯಿಂದ ತಂದ ಗಿಡಗಳನ್ನು ಇಡಬೇಕು. Ten ten to fifteen days ಮಧ್ಯದೊಳಗೆ ಅದನ್ನು ರೀಪಾಟ್ ಮಾಡಿ. ರೀಪಾಟ್ ಮಾಡಬೇಕಿದ್ರೆ ಅದನ್ನ ಏನು ಮಾಡಬೇಕಂದ್ರೆ, ಬೇರಿಗೆ ಎಲ್ಲೂ ಪೆಟ್ಟಾಗಲಾರ್ದಿದ್ದಂಗೆ ನೋಡ್ಕೊಬೇಕು. ಓಕೆನಾ? ಬೇರೆ ಪೆಟ್ಟಾಗಿಬಿಡ್ತು ಅಂದರೆ ಏನಾಗುತ್ತೆ ಅಂದರೆ ಆ ಮೊಗ್ಗುಗಳು ಉದುರಿ ಹೋಗುತ್ತೆ, ಹೂವು ಕಮ್ಮಿ ಆಗುತ್ತೆ. ಇದೊಂದು. ಆಮೇಲೆ ಇನ್ನೊಂದು ಸಣ್ಣ ಗಿಡದಲ್ಲಿ ನಿಮಗೆ ಹೂವು ಜಾಸ್ತಿ ಬರಬೇಕಂತಿದ್ರೆ ನಾವು ಅದಕ್ಕೆ ಕೆಲವೊಂದು ಟಿಪ್ಸು ಫಾಲೋ ಆಗ್ಬೇಕು. ಏನಂತೇಳಿದ್ರೆ, ಒಳ್ಳೆ ಗೊಬ್ಬರ ಹಾಕ್ಬೇಕು ನಾವು. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಈ ಗೊಬ್ಬರದ ಹಾಕೋ ವಿಷಯದಲ್ಲಿ ಒಂದು ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಏನಂತೇಳಿದರೆ ಯಾವುದೋ ಸಿಕ್ಕಿದ ಗೊಬ್ಬರ ತಂದುಬಿಟ್ಟು ಹಾಕ್ತಾರೆ, ಇಲ್ಲಾಂದರೆ ದೊಡ್ಡ ದೊಡ್ಡ ಗಿಡಗಳಿಗೆ ಒಂದು ಮುಷ್ಟಿ ಎರಡು ಮುಷ್ಟಿ ಗೊಬ್ಬರ ಹಾಕ್ತಾ ಇರ್ತಾರೆ. ಈ ಥರ ಆಗೋದಾಗ ಏನಾಗುತ್ತೆ ಅಂದರೆ ಆ ಗಿಡದಲ್ಲಿ ಸರಿಯಾಗಿ ಹೂವು ಬರಲ್ಲ. ಈಗ ತುಂಬ ಚೆನ್ನಾಗಿ ಅದಕ್ಕೆ ಗೊಬ್ಬರ ಹಾಕಬೇಕಾಗತ್ತೆ. ಇನ್ನೊಂದು ನೋಡಿ, ನಾವು ನರ್ಸರಿಯಿಂದ ತಂದಾಗ ಈ ಥರ ಎರಡು ಕೊಂಬೆ ಇತ್ತು ಅಂದ್ಕೊಳ್ಳಿ. ಈಗ ಈ ಸಣ್ಣದೊಂದು ಪಕ್ಕದಲ್ಲಿ ನಿಮಗೆ ಕೊಂಬೆ ಕಾಣಿಸ್ತಿದೆಯಲ್ಲ, ಚಿಗುರು ಕಾಣಿಸ್ತಾ ಇದೆಯಲ್ಲ, ಅದನ್ನು ನೀವು ತ್ರೀ ಫೋರ್ ಇಂಚಸ್ ಕಟ್ ಮಾಡಿಬಿಟ್ಟು ಬೇರೆ ಕಡೆ ನೆಟ್ಟರೆ, ಅಂದರೆ ಮಳೆಗಾಲದಲ್ಲಿ ಹೇಳ್ತಾ ಇದ್ದೀನಿ, ಬೇರೆ ಟೈಮಲ್ಲಿ ಅಷ್ಟು ಚೆನ್ನಾಗಿ ಸಕ್ಸಸ್ ಆಗಲ್ಲ ಈ ಟಿಪ್ಪು. ಅದನ್ನು ಕಟ್ ಮಾಡಿಬಿಟ್ಟು ನಾವು ಬೇರೆ ಕಡೆ ನೆಟ್ಟರೆ ನಮ್ಗೆ ಹೊಸ ಗಿಡ ನಮಗೆ ರೆಡಿ ಆಗುತ್ತೆ. ಓಕೆನಾ? ನಾನು ಈ ಥರ ತುಂಬ ಗಿಡಗಳನ್ನ ಮಾಡಿದ್ದೀನಿ. ನಾನು ನಿಮ್ಮ ನನ್ನ ಆ ಫ್ಲವರ್ ಗಾರ್ಡನ್ ವೀಡಿಯೋ ತೋರಿಸಿದಾಗ ನಿಮ್ಗೆ ಹೇಳಿದ್ದೆ ನಾನು, ಪಿಂಚಿಂಗ್ ಮಾಡಿದ್ದು ಕಟಿಂಗ್ ನೆಟ್ಟು ಇಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ ಅಂತೇಳಿ. ಅದ್ರ ಬಗ್ಗೆ ಕೂಡ ನಾನು ವೀಡಿಯೋ ಮಾಡ್ತೀನಿ, ಪೆಂಡಿಂಗ್ ಇದೆ, ಯಾವಾಗಲಿಂದ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಇನ್ನು ಸ್ಟಾರ್ಟ್ ಆಗೋದು ಬೇಸಿಗೆ. ಬೇಸಿಗೆಯಲ್ಲಿ ನೀರು ಇದಕ್ಕೆ ತುಂಬ ಚೆನ್ನಾಗಿ ಬೇಕು. ಈ ದಾಸವಾಳ ಗಿಡಕ್ಕೆ ನೀರು ಚೆನ್ನಾಗಿ ಬೇಕು. ಚೆನ್ನಾಗಿ ಅಂತ ಹೇಳಿದ ತಕ್ಷಣ ನಾವು ಗಿಡದ ಮೇಲೆಲ್ಲ ನೀರು ಹಾಕ್ತಾ ಇರಬಾರ್ದು ಯಾವಾಗಲೂ. ಈ ದಾಸವಾಳ ಗಿಡಕ್ಕೊಂದು ಪ್ರಾಬ್ಲಮ್ ಏನಂದರೆ, ಗಿಡದ ಮೇಲ್ಗಡೆ ನೀರು ಹಾಕೋದನ್ನು ಅದು ಸಹಿಸ್ಕೊಳ್ಳಲ್ಲ. ಅದಕ್ಕೆ ಕೆಳಗಡೆ ಮಣ್ಣಲ್ಲಿ ಮಾತ್ರ ನೀರು ಇರಬೇಕು. ಅದಕ್ಕೆ ಯಾವಾಗಲೂ ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದು ಸರ್ತಿ ಸಿಕ್ಕಾಪಟ್ಟೆ ಧೂಳಿದೆ ಮಣ್ಣಿದೆ ಗಿಡದ ಎಲೆ ಮೇಲೆಲ್ಲ ಅಂದವಾಗ ನಾವು ಒಂದು ಸರ್ತಿ ನೀರು ಚಿಮ್ಸ್ಬೋದು. ಬಿಟ್ಟರೆ ದಿನಾಗಲೂ ನೀರು ಹಾಕ್ತಾಯಿದ್ರೆ ಎಲೆಗಳ ಮೇಲೆಲ್ಲ ನೀರು ಹಾಕೋಕ್ಕೆ ಹೋಗಬೇಡಿ. ಅದು ಎಲೆಗಳ ಮೇಲೆಲ್ಲ ನೀರು ಹಾಕ್ತಾಯಿದ್ರೆ ಆ ಗಿಡಗಳಲ್ಲಿ ಹೂವು ಬರೋದು ಕಮ್ಮಿ ಆಗುತ್ತೆ. ಮಣ್ಣು ಮಾತ್ರ ಯಾವಾಗಲೂ ಒದ್ದೆಯಾಗೇ ಇರಬೇಕು, ಅಂದರೆ ತೇವಾಂಶದಿಂದನೇ ಕೂಡಿ ಇರಬೇಕು ಯಾವಾಗಲೇ ಆಗಲಿ. ಇಲ್ಲ ಅಂತೇಳಿದರೆ ಆ ಗಿಡ ನಮಗೆ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲ್ಲ, ಅಂದರೆ ಗಿಡದಲ್ಲಿ ಜಾಸ್ತಿ ಹೂವು ಬರಲ್ಲ. ಓಕೆ, ಆಮೇಲೆ ಇನ್ನೊಂದು ವೆಲ್ ಡ್ರೈನ್ ಸಾಯಿಲ್ ಇರಬೇಕು. ಸಾಯಿಲಲ್ಲಿ ಯಾವಾಗಲೇ ಆಗಲಿ ನೀರು ನಿಂತಿರಬಾರ್ದು. ಈ ದಾಸವಾಳ ಗಿಡಕ್ಕೆ ನೀರು ನಿಂತಿರ ಅಂದರೆ ಕೆಸ್ರು ಕೆಸರಿರೋ ಮಣ್ಣು ಇದಕ್ಕೆ ಅಸಲು ಇಷ್ಟ ಇರಲ್ಲ. ಮಣ್ಣು ಯಾವಾಗಲೂ ನೀರಿನಿಂದ ಕೂಡಿರಬೇಕು, ಆದರೆ ಮಾತ್ರ ಪುಡಿ ಪುಡಿ ಇರಬೇಕು, ಅಂದರೆ ಒಂದು ಸ್ವಲ್ಪ ಒದ್ದೊದ್ದೇ ಇರಬೇಕು ಅಷ್ಟೇ ಬಿಟ್ಟರೆ ಜಾಸ್ತಿ ನೀರು ಇದಕ್ಕೆ ಬೇಕಾಗಲ್ಲ. ಅದನ್ನೊಂದು ನೆನ್ಪಿಟ್ಕೊಳ್ಳಿ. ಇನ್ನೊಂದು, ಇದಕ್ಕೆ ಯಾವಾಗಲೂ ನಾವು ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದು ಸರ್ತಿ ಮೇಲು ಗೊಬ್ಬರ ಕೊಡ್ತಾಯಿದ್ರೆ ನಮ್ಗೆ ಅದ್ರಲ್ಲಿ ಚೆನ್ನಾಗಿ ಹೂವು ಬರುತ್ತೆ. ಈ ಎಲೆಗಳಲ್ಲಿ ಕೆಲವು ಸರ್ತಿ ಏನಾಗುತ್ತೆ ಅಂದರೆ ಈ ಥರ ಹುಳ ಹಿಡಿತಾ ಇರುತ್ತೆ. ಇದು ಯಾಕೆ ಅಂತೇಳಿ ತುಂಬ ಜನರ ಪ್ರಾಬ್ಲಮ್ ಇರ್ಬೋದು. ಎದುರಿಗೆ ನಮ್ಮ ಮಾಮೂಲಿ ಕಣ್ಣಿಗೆ ಕಾಣಿಸಲ್ಲ, ಆದರೆ ಆ ಎಲೆಗಳಿಗೆ ಕೆಳಗಡೆ ಅದಕ್ಕೆ ಅಫಿಡ್ಸ್ ಬರ್ತಾ ಇರುತ್ತೆ. ಇದಕ್ಕೆ ಏನು ಮಾಡಬೇಕಂದ್ರೆ ಫಿಫ್ಟೀನ್ ಡೇಸಿಗೆ ಅಥವಾ ಟ್ವೆಂಟಿ ಡೇಸಿಗೆ ಒಂದು ಸರ್ತಿ ಅದಕ್ಕೆ ನಾವು ಈ ಕೈಬೇವಿನ ಎಣ್ಣೆನ ಚಿಮ್ ಸ್ಪ್ರೇ ಮಾಡ್ತಾಯಿದ್ರೆ ಈ ಥರ ಹುಳುಗಳ ಬಾಧೆ ಕಮ್ಮಿ ಆಗುತ್ತೆ. ಒಂದು ಸರ್ತಿ ಇದಕ್ಕೆ ಹುಳ ಏನಾದ್ರು ಹಿಡ್ಕೊತಲ್ಲ ಅಂದರೆ ನಮಗೆ ತುಂಬ ಕಷ್ಟ ಆಗುತ್ತೆ ದಾಸವಾಳ ಗಿಡನ ಬದುಸ್ಕೊಳ್ಳೋದು. ಓಕೆನಾ? ಇನ್ನೊಂದು ನೋಡಿ, ತುಂಬ ಜನರಿಗೆ ಒಂದು ಪ್ರಾಬ್ಲಮ್ ಏನಂತೇಳಿದರೆ ಹೂವು ಗಿಡದಲ್ಲೇ ಬಿಟ್ಬಿಡ್ತಾರೆ. ಆಮೇಲೆ ಅದು ಏನಾಗುತ್ತೆ ಅಂದರೆ ಆ ಗಿಡದಲ್ಲೇ ಇದ್ಬಿಟ್ಟು ಅದು ಒಣಗಿ ಅದು ಉದುರಿ ಹೋಗೋ ತನಕನೂ ಹಾಗೇ ಇರುತ್ತೆ. ಆವಾಗ ಏನಾಗುತ್ತೆ ಅಂದರೆ ಆ ಗಿಡ ಅಷ್ಟು ಹೆಲ್ದಿಯಾಗಿರಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ನಾವು ಹೂವು ಆದ್ರ ಮೇಲೆ ಮಾರನೇ ದಿವಸ ಆಗಲಿ ಅದರ ಮಾರನೇ ದಿವಸ ಆಗಲಿ ಕಟ್ ಮಾಡ್ತಾ ಇರಬೇಕು. ಕಟ್ ಮಾಡಿದವಾಗ ಏನಾಗುತ್ತೆ ಅಂದರೆ ಪಕ್ಕದಿಂದ ತುಂಬ ಚೆನ್ನಾಗಿ ಚಿಗುರು ಬಂದುಬಿಟ್ಟು ಹೂವಾಗುತ್ತೆ. ಒಂದು ವೇಳೆ ನಿಮ್ಮ ಗಿಡದಲ್ಲಿ ಮೊಗ್ಗಿಲ್ಲಾರ್ದಿದ್ದ ಕೊಂಬೆಗಳು ಅಥವಾ ಚಿಗುರುಗಳು ಇದೆ ಅಂದ್ಕೊಳ್ಳಿ, ಅದನ್ನೇನು ಮಾಡಬೇಕಂದ್ರೆ ಪಿಂಚಿಂಗ್ ಮಾಡಬೇಕು. ಪಿಂಚಿಂಗ್ ಏನಕ್ಕ ಅಂತ ಮೊನ್ನೆ ಒಬ್ಬರು ಕೇಳಿ, ಪಿಂಚಿಂಗ್ ಅಂದರೆ ಇನ್ನೇನು ಇಲ್ಲ ಫ್ರೆಂಡ್ಸ್, ಮೇಲ್ಗಡೆ ಚಿಗುರು ಇರುತ್ತಲ್ಲ ಅದನ್ನು ಒಂದು ಸ್ವಲ್ಪ ಕಟ್ ಮಾಡೋದನ್ನು ಪಿಂಚಿಂಗ್ ಅಂತಾರೆ. ಒಂದು ಸ್ವಲ್ಪ ಹೈಟ್ ಇಟ್ಬಿಟ್ಟು ಉಳಿದಿದ್ದೆಲ್ಲ ಕಟ್ ಮಾಡೋದನ್ನು ಪ್ರೂನಿಂಗ್ ಅಂತಾರೆ, ಓಕೆನಾ. ಇದು ಪ್ರೂನಿಂಗು ಪಿಂಚಿಂಗಿಗೆ ಇರೋ ಡಿಫ್ರೆನ್ಸ್. ಪಿಂಚಿಂಗ್ ಅಂದರೆ ಒಂದು ಇಂಚು ಎರಡು ಇಂಚು ಮಾತ್ರ ಕಟ್ ಮಾಡ್ತೀವಿ. ಪ್ರೂನಿಂಗ್ ಅಂದರೆ ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಇಟ್ಬಿಟ್ಟು ಉಳಿದಿದ್ದೆಲ್ಲ ಕಟ್ ಮಾಡೋದನ್ನು ಪ್ರೂನಿಂಗ್ ಅಂತಾರೆ. ಸರಿ, ಈಗ ಇನ್ನೊಂದು ಟಿಪ್ ಕೊಡ್ತೀನಿ ನಾನು ನಿಮಗೆ. ಈ ಗಿಡಗಳನ್ನ ನಾವು ನರ್ಸರಿಯಿಂದ ತಂದ ಗಿಡಗಳಲ್ಲಿ ಯಾ ಸಣ್ಣ ಕೊಂಬೆಗೆ ತುಂಬ ಹೂವಾಗಿರುತ್ತೆ ನೋಡಿ. ಇಲ್ಲಿ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನರ್ಸರಿಯಿಂದ ತಂದ ಗಿಡ. ಇಂಥ ಗಿಡದಲ್ಲಿ ನಾವು ಅದಷ್ಟಷ್ಟು ಮೊಗ್ಗು ಹೂವು ಬಿಟ್ಬಿಟ್ಟು ಅದು ಏನಾಗುತ್ತೆ ಅಂದರೆ ಆ ಗಿಡ ಚೆನ್ನಾಗಿ ಬೆಳೆಯಲ್ಲ, ಅಂದರೆ ವೀಕ್ ಆಗುತ್ತೆ ಗಿಡ. ಅಂದರೆ ಈಗ ಸಣ್ಣ ಮಕ್ಕಳು ಸಣ್ಣ ಮಕ್ಕಳಿಗೆ ಮದುವೆ ಗಿದ್ವೆ ಎಲ್ಲ ಮಾಡಿದರೆ ಯಾವ ಥರ ಇರುತ್ತೆ ಆ ಥರ ಪ್ರಾಬ್ಲಮ್ ಈ ಗಿಡಗಳಿಗೆ ಕೂಡ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಸಣ್ಣ ಕೊಂಬೆ ಏನಾದರೂ ಸ್ವಲ್ಪ ವೀಕ್ ಆಗಿದೆ, ಅದಕ್ಕೆ ಹೂವು ಮೊಗ್ಗು ಜಾಸ್ತಿ ಇದೆ, ಹೂವು ಜಾಸ್ತಿ ಬರ್ತಾಯಿದೆ ಅಂದವಾಗ ನರ್ಸರಿಯಿಂದ ತಂದವಾಗ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ನೀವೇನು ಮಾಡಬೇಕಂದ್ರೆ ರೀಪಾಟ್ ಮಾಡಿದರೆ ಆ ಗಿಡ ಜಾಸ್ತಿ ಶಕ್ತಿನ ತೊಗೊಂಬಿಟ್ಟು ನಿಮಗೆ ನೆಕ್ಸ್ಟು ಬರುತ್ತೆ ನೋಡಿ ಮೊಗ್ಗು ಹೂವು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ಇಲ್ಲಾಂದರೆ ಅದು ವೀಕಾಗಿ ಬರುತ್ತೆ ನೋಡಿ. ಇದು ರೀಪಾಟ್ ಮಾಡೋ ಪದ್ಧತಿ. ನಾವು ನರ್ಸರಿಯಿಂದ ತಂದ ಗಿಡನ ಈ ಥರ ರೂಟ್ ಬಾಲ್ ಪ್ರಾಬ್ಲಮ್ ಮಾಡಲಾರ್ದಿದ್ದಂಗೆ ಉಳಿದಿದ್ದೆಲ್ಲ ಮಣ್ಣು ಅಥವಾ ಬೇರೆ ಏನಾದಿದ್ರೆ ಕಟ್ ಮಾಡಿಬಿಟ್ಟು ನಮಗೆ ಎಲ್ಲಿ ಬೇಕೋ ಅಲ್ಲಿ ನೆಡ್ಬೋದು. ಪಾಟಲ್ಲಿ ನೆಡಬೇಕಾದ್ರೆ ಸ್ವಲ್ಪ ದೊಡ್ಡ ಪಾಟ್ ತೊಗೊಳ್ಳಿ. ಯಾಕಂತೇಳಿದರೆ ದಾಸವಾಳ ತುಂಬ ದೊಡ್ಡದಾಗಿ ಬೆಳೆಯೋ ಗಿಡ, ಇದಕ್ಕೋಸ್ಕರ ಅದನ್ನು ಸ್ವಲ್ಪ ದೊಡ್ಡ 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 ಪಾಟಲ್ಲಿ ಹಾಕಿ, ಅಂದರೆ ಫೋರ್ಟೀನ್ ಇಂಚಸ್ ಸಿಕ್ಸ್ಟೀನ್ ಇಂಚಸ್ ಈ ಥರದಲ್ಲಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈಗ ಪೇಂಟ್ ಬಕೆಟ್ ಸಿಕ್ಕುತ್ತಲ್ಲ, ಟ್ವೆಂಟಿ ಲೀಟ್ರ್ ಪೇಂಟ್ ಬಕೆಟ್ ಅಂಥದ್ರಲ್ಲೂ ಕೂಡ ಹಾಕಿದ್ರು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ಗೊಬ್ಬರದ ಬಗ್ಗೆ, ಔಷಧಿ ಬಗ್ಗೆ ಎಲ್ಲದರ ಬಗ್ಗೆ ನಾನು ಹೇಳಿದ್ದೆ ನಿಮಗೆ. ಇನ್ನೂ ಏನಾದ್ರು ನಿಮ್ಗೆ ಏನಾದ್ರು ಡೌಟ್ಸ್ ಬಂತಂದ್ರೆ ಕಾಮೆಂಟಲ್ಲಿ ಹೇಳಿ, ನಾನು ನಿಮಗೆ ಆನ್ಸರಲ್ಲಿ ಕೊಡ್ತೀನಿ, ಓಕೆನಾ. ದಾಸವಾಳನ ಬೆಳೆಸೋದೇನು ತುಂಬ ಕಷ್ಟ ಏನಲ್ಲ, ತುಂಬ ಈಸಿಯಾಗಿ ಬೆಳೆಸ್ಬೋದು. ಆ ಸ್ವಲ್ಪ ಮಟ್ಟಿಗೆ ಕೇರ್ ತಗೊಳ್ಳೋದು ಮಾತ್ರ ತುಂಬ ಇಂಪಾರ್ಟೆಂಟ್, ಓಕೆನಾ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಾಲ್ಕು ಜನ ಶೇರ್ ಮಾಡಿ, ನಿಮ್ಗೆ ಏನು ಅನಿಸ್ತಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ.